ವಿದ್ಯಾರ್ಥಿಗಳಿಗೆ ಇಂದು ಕನ್ನಡದ ಅಡುಗೆಯನ್ನು ಉಡಬಡಿಸುವಂಥ ಉಣಬಡಿಸುವಂಥ ಕಾಲ ಬಂದಿದೆ ಅನ್ನುವಂಥ ಮಾತುಗಳನ್ನು ಆಡ್ತಾ, ಕುವೆಂಪು ಅವರು ಎಂದಿಗೂ ಕೂಡ ಹೆಸರಿಗಾಗಿ ಬರೆದವರಲ್ಲ. ಅವರೇ ಒಂದು ಕಡೆ ಹೇಳ್ತಾರೆ, ಕೀರ್ತಿ ಶನಿ ತೊಲಗಾಚೆ ಅಂಥೇಳಿ. ಹಾಗೆ ಬರೆದಂಥ ಕುವೆಂಪು ಅವರನ್ನು ಸ್ಮರಿಸಿ ಹಿತನುಡಿಗಳನ್ನು ಆಡಿದಂಥ, ಸಮಾರೋಪ ಭಾಷಣವನ್ನು ಮಾಡಿದಂಥ ಪ್ರೊಫೆಸರ್ ಪಿ ಬೆಟ್ಟೇಗೌಡ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದ ಡಾಕ್ಟರ್ ಎಚ್ ವಿಶ್ವನಾಥ್ ಅವರು, ಪರೀಕ್ಷಾಂಗ ಕುಲಸಚಿವರು, ಅವರು ತಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಹಂಚ್ಕೊಳ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಹಾಗೂ ವಿದ್ಯಾವರ್ಧಕ ಪ್ರಥಮ ದರ್ಜೆ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರಕವಿ, ಯುಗಕವಿ, ಮಹಾಮಾನವತಾವಾದಿ ರಾಷ್ಟ್ರಕವಿ ಕುವೆಂಪುರವರ ಮೂವತ್ತೊಂದನೇ ಸ್ಮರಣ ಪ್ರಯುಕ್ತ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹಿರಿಯರು, ಶಿಕ್ಷಣ ತಜ್ಞರು, ಎಲ್ಲ ವಿದ್ಯಾರ್ಥಿಗಳಿಗೆ ಮೆಚ್ಚಿದ ಮೇಷ್ಟ್ರಾಗಿರ್ತಕ್ಕಂಥ ಡಾಕ್ಟರ್ ಮರಿಗೌಡ ಅವರೇ, ಇದೀಗ ತಾನೇ ಸಮಾರೋಪ ಭಾಷಣವನ್ನು ಭಾಳ ಉತ್ಕೃಷ್ಟವಾದಂಥ ಭಾಷಣ, ಜೊತೆಗೆ ಕುವೆಂಪುರವರ ಆಳ ಮತ್ತು ಅಗಲ ಕನ್ನಡದ ಸಾಹಿತ್ಯದ ಕಸವನ್ನು ನಿಮ್ಮ ಮುಂದೆ ವಿಸ್ತೃತವಾಗಿ ಸಮಾರೋಪ ಭಾಷಣದಲ್ಲಿ ಕಟ್ಟಿಕೊಟ್ಟಂತಹ ಆತ್ಮೀಯರಾಗಿರ್ತಕ್ಕಂಥರು, ಶಿಕ್ಷಣ ತಜ್ಞರು, ಕನ್ನಡದ ಹೆಸರಾಂತ ವಿದ್ವಾಂಸರಾಗಿರ್ತಕ್ಕಂಥ ಪ್ರೊಫೆಸರ್ ಬೆಟ್ಟೇಗೌಡ ಅವರೇ, ಕಾರ್ಯಕ್ರಮದಲ್ಲಿ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದ ಹಣಕಾಸು ಇಲಾಖೆಯ ಮುಖ್ಯಸ್ಥರಾಗಿರ್ತಕ್ಕಂಥ ವಿಜ್ಞಾನದ ವಿದ್ಯಾರ್ಥಿಯಾದರೂ ಕೂಡ ತುಂಬ ಸರಳ ಸಜ್ಜನಿಕೆಯಿಂದ ತಮ್ಮ ಕಾರ್ಯದಲ್ಲಿ ಪ್ರವೃತ್ತರಾಗಿರ್ತಕ್ಕಂಥ ಡಾಕ್ಟರ್ ನಿರಂಜನ್ ರಾಜ್ ಅವರೇ, ಮತ್ತೊಬ್ಬ ಅತಿಥಿಗಳು ಕನ್ನಡ ನಮ್ಮ ಮುಕ್ತ ವಿಶ್ವವಿದ್ಯಾನಿಲಯದ ಸ್ಟಡಿ ಸೆಂಟರ್ ಡೀನ್ರು ಮತ್ತು ಹಿರಿಯ ವಿದ್ವಾಂಸರಾಗಿರ್ತಕ್ಕಂಥ ತೆಲುಗು ಡಿಪಾರ್ಟ್ಮೆಂಟ್ ಮತ್ತು ಕನ್ನಡದಲ್ಲೂ ಕೂಡ ಭಾಳ ಅತ್ಯುತ್ತಮ ಮಾತನಾಡಿದ್ರು ಕೂಡ ತೆಲುಗು ಮಿಶ್ರಿತವಾದಂಥ ಅವರ ಭಾಷೆನ ಕೇಳಲಿಕ್ಕೆ ಚಂದ ಅಂತ ಅನಿಸ್ತದೆ. ಆದರೂ ಕೂಡ ಅವರು ಈ ವೇದಿಕೆ ಮೇಲಿದ್ದಾರೆ, ರಮಾನಾಥ ನಾಯ್ಡು ಅವರೇ. ಮತ್ತು ನಮ್ಮನ್ನೆಲ್ಲ ಇಲ್ಲಿ ಹಿಡಿದು ಕಟ್ಟಿ ಕೂರಿಸಿರ್ತಕ್ಕಂಥವ್ರು ನಮ್ಮ ಕುವೆಂಪು ವಿಸ್ತರಣಾ ಕೇಂದ್ರದ ನಿರ್ದೇಶಕರು, ಭಾಳ ವಿಸ್ತೃತವಾದಂಥ ಸೃಜನಶೀಲ ಮಾತುಗಾರರು ಮತ್ತು ಸೃಜನಶೀಲ ಬರಹಗಾರರು ಕೂಡ ಹೌದು. ಚಂದ್ರೇಗೌಡರ ಪ್ರತಿಯೊಂದು ಕಾರ್ಯಕ್ರಮದ ಪ್ರಸ್ತಾವನೆಯಲ್ಲೇ ಸಂಪೂರ್ಣವಾಗಿ ಸಮಾರೋಪ ಆಗ್ಬಿಡುತ್ತೆ ಒಂದೊಂದು ಟೈಮಲ್ಲಿ. ಹೀಗಾಗಿ ನಮಗೇನು ಉಳಿಸ್ತೀಯಪ್ಪ ಅಂತ ಕೇಳೋಂಥ ಸಂದರ್ಭ ಬಂದಾಗ ಕೂಡ ಇಲ್ಲ ಸರ್, ಎಲ್ಲಾದ್ರೂ ಇರುತ್ತೆ ನೀವು ಮಾತನಾಡಿ ಅಂತಾರೆ. ಇಂತಹ ವೇದಿಕೆ ಮೇಲಿರ್ತಕ್ಕಂಥ ಡಾಕ್ಟರ್ ಚಂದ್ರೇಗೌಡ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಕನ್ನಡ ಮನಸ್ಸುಗಳೇ, ಬೇಂದ್ರೆ ಒಂದು ಮಾತನ್ನು ಹೇಳ್ತಾರೆ, ಎನ್ನ ಪಾಡೆನಗಿರಲಿ ಅದರ ಹಾಡನ್ನಷ್ಟು ನೀಡುವ ರಸಿಕ ನಿನಗೆ, ಕಲ್ಲು ಸಕ್ಕರೆಯಂತೆ ನಿನ್ನ ಹೃದಯ ಕರಗಿದರೆ ಅದರ ಸವಿ ಎಣಿಸೆನಗೆ ಅಂತ. ಈಗ ಆಗಿರ್ತಕ್ಕಂಥ ಸಮಾರಂಭದ ಸ್ಥೂಲವಾದಂಥ ವಿಚಾರ. ಕವಿ ಸಹೃದಯ ವಿಮರ್ಶಕ, ಇದು ಕಾವ್ಯಮೀಮಾಂಸೆ ಬೋರ್ಡ್ ದೀರ್ಘವಾದಂಥ ತೀನಂ ಶ್ರೀರವರು, ಬಿ ಎಂ ಶ್ರೀಕಂಠನವರು ನಮ್ಗೆ ಕೊಟ್ಟಂಥ ದೊಡ್ಡ ಕನ್ನಡದ ಕಸುಗಳಲ್ಲಿ ಒಂದಾಗಿರ್ತಕ್ಕಂಥ ಹೇಳ್ತೇವೆ. ಕವಿ ಬಯಸೋದೇನು ಒಳ್ಳೆ ಸಹೃದಯನನ್ನು, ಸಹೃದಯ ಬಯಸೋದೇನು ಒಳ್ಳೆ ಕವಿಯನ್ನು. ಅದಕ್ಕೆ ಹೇಳ್ತಾರೆ ಜಿ ಎಸ್ ಎಸ್ ಭಾಳ ಅದ್ಭುತವಾಗಿ ಒಂದು ಕಡೆ ಕಟ್ಕೊಡ್ತಾರೆ, ಒಂದಿಷ್ಟು ಜಾಗ ಕೊಡಿ ಸ್ವಾಮಿ ಈ ಮೂಲೆಯಲ್ಲಿ, ಒಂದಿಷ್ಟು ಜಾಗ ಕೊಡಿ ಸ್ವಾಮಿ ಈ ಮೂಲೆಯಲ್ಲಿ, ನಾನೊಬ್ಬ ಕವಿ, ನನಗೆ ಬೇಕಾಗಿರೋದು ಹೃದಯವಿರುವಂಥ ಐದು ಆರು ಕಿವಿ ಮಾತ್ರ ಅಂತ ಹೇಳ್ತಾರೆ. ಅದೇ ನಮ್ಮ ಪುಟ್ಟಪ್ಪನವ್ರು ಹೇಳ್ತಾರೆ, ನೀರದೇಕೆ ಹರಿಯುವುದು ಹರಿಯುವುದು, ಕಡಲ ಸೇರುವುದ ಪಲ್ಲವಿ ಹರಿಯೇ. ಯಾಕಂದ್ರೆ ಎಲ್ಲದೂ ಕೂಡ ಉಗಮ ಮತ್ತು ಸಂಗಮವನ್ನು ಕೂಡ ಅಲ್ಲಿ ಕಟ್ಕೊಡ್ತಾರೆ. ಹಾಗೆ ನಾವು ಕುವೆಂಪುರವರನ್ನು ಅಧ್ಯಯನ ಮಾಡಬೇಕಂದ್ರೆ ನನಗೆ ನನಗೆ ನನ್ನ ಮೇಷ್ಟ್ರಾಗಿರ್ತಕ್ಕಂಥ ಭಾಳ ಹಂಪನವ್ರು ಹೇಳುವರು. ನಾನು ಹಂಪನವರಾಗ್ಬೋದು, ಸುಮತೇಂದ್ರ ನಾಡಿಗ, ನಾನು ಕೀರಮ್ ನನಗೆ ಪಿ ಎಚ್ ಡಿ ಗೈಡ್ ಆದವರು. ಅವರೊಂದು ಮಾತು ಹೇಳ್ತಾಯಿದ್ರು, ಕನ್ನಡದ ಸಾಹಿತ್ಯದಲ್ಲಿ ಪಂಪನ ರನ್ನನೆಗಳ ಸಾಲುಗಳು ನಿನಗೆ ಗೊತ್ತಿಲ್ಲ ಅನ್ನೋದಾದರೆ ಅವನಿಗೆ ಕನ್ನಡದ ವಿದ್ಯಾರ್ಥಿಗಳಲ್ಲ ಅಂತ ನೀನೇ ಘೋಷಣೆ ಮಾಡ್ಕೋಬೇಕಂತ ಹೇಳುವರು. ಹಾಗೆ ಸಮಾರೋಪದಲ್ಲಿ ಕಟ್ಟಿಕೊಟ್ಟಂಥ ಮೂವರನ್ನು ಭಾಳ ಚೆನ್ನಾಗಿ ವ್ಯಾಖ್ಯಾನವನ್ನು ಬೆಟ್ಟೇಗೌಡರು ಮಾಡಿಕೊಟ್ರು. ಅದರ ಆಚೆ ನಮ್ಮ ಕನ್ನಡ ಸಾಹಿತ್ಯ ಬೆಳೆದು ಬಂದ ದಾರಿಯನ್ನು ಒಂದು ಬಾರಿ ನಾವು ಅವಲೋಕಿಸಬೇಕಾದದ್ದು ನಮ್ಮ ಮನೋಧರ್ಮ ಅಂತ ಕೂಡ ನಾನು ಅದು ಭಾವಿಸ್ತೇನೆ. ಯಾಕೆ ಅಂತ ಹೇಳಿದರೆ, ಎರಡನೇ ಶತಮಾನದ ಕಾಲಘಟ್ಟ ನಾವು ತೆಗೆದುಕೊಂಡಾಗ ಎಲ್ಲಿ ಕೂಡ ಕನ್ನಡದ ಪರಿಕಲ್ಪನೆ ಆಗಲಿ ನಮಗೆ ಸಿಕ್ಕಿದ್ದೇ ಕ್ರಿಸ್ತಶಕ ನಾನ್ನೂರೈವತ್ತರ ಹಲ್ಮಿಡಿ ಶಾಸನ ಅಂತಕ್ಕಂಥದ್ದು ನಾವು ಬಲ್ಲಿವಿ. ಅದ್ರ ನಡುವೆ ಎಂಟನೇ ಶತಮಾನದ ಕಾಲಘಟ್ಟ ಇದೆಯಲ್ಲ, ಅದು ಜೈನ ಯುಗ. ಆ ಯುಗದಲ್ಲಿ ಪಂಡಿತ ಪಾಮರರಿಗೆ ಮಾತ್ರ ಮೀಸಲಾಗಿರ್ತಕ್ಕಂಥ ಸಾಹಿತ್ಯ ಅದು ಪಂಪ, ರನ್ನ, ಪನ್ನ, ಜನ್ನ, ದುರ್ವಿ ಅನೇಕರನ್ನ ಒಳಗೊಂಡಂಥ ಒಂದು ದೊಡ್ಡ ಒಂದು ಆ ರೀತಿ ಆ ಕಾಲಘಟ್ಟದಲ್ಲಿ ಇರ್ತಕ್ಕಂಥ ಗದ್ಯ ಪದ್ಯ ಮಿಶ್ರಿತವಾಗಿರ್ತಕ್ಕಂಥ ಸಾಹಿತ್ಯವನ್ನು ಕಟ್ಟಿಕೊಟ್ರು. ಅವಾಗ ಅದಕ್ಕೆ ಅವತ್ತು ಆ ಒಂದು ಯುಗ ಏನು ಕರೆದ್ರಲ್ಲ ಈ ಬೆಟ್ಟೇಗೌಡರು, ಆ ಇನ್ನೊಂದು ಯುಗ ಪ್ರಾರಂಭ ಆಗ್ತದೆ ಈ ಕನ್ನಡದ ಈ ನೆಲದಲ್ಲಿ. ಬಹಳ ದೊಡ್ಡ ಕ್ರಾಂತಿಯುತವಾದಂಥ ದೊಡ್ಡ ಜನಸಾಮಾನ್ಯರವಾದಂಥ ಯುಗ ಪ್ರಾರಂಭ ಆಗ್ತದೆ, ಅದೇ ವಚನ ಯುಗ. ಆ ವಚನ ಯುಗದಲ್ಲಿ ಎಂ ಎನ್ ಶ್ರೀನಿವಾಸ ಮೂರ್ತಿ ಅವರು ಬಹಳ ಅದ್ಭುತವಾಗಿ ಹೇಳ್ತಾರೆ, ರಾಜಾಶ್ರಯದಲ್ಲಿ ಬಂದಿಯಾಗಿದ್ದ ಸಾಹಿತ್ಯ ವಾಹಿನಿಯನ್ನು ರಾಜಾಶ್ರಯದಲ್ಲಿ ಬಂದಿಯಾಗಿದ್ದ ಸಾಹಿತ್ಯ ವಾಹಿನಿಯನ್ನು ಜನಸಾಮಾನ್ಯರಿಗೆ ಹರಿಸಿದ ಅಧಿಕಾರರೇ ನಮ್ಮ ವಚನಕಾರರು, ವಚನಗಳೇ ಉಪನಿಷತ್ತುಗಳು, ವಚನಕಾರರೇ ನಮ್ಮ ರಸಋಷಿಗಳು ಅಂತ ಹೇಳ್ತಾರೆ. ಆ ರಸಋಷಿಗಳ ಸಾಲಿನಲ್ಲಿ ಮೊನ್ನೆ ಪುಟ್ಟಪ್ಪನವರು ಕೂಡ ಸೇರ್ತಕ್ಕಂಥದ್ದು ಅಷ್ಟೇ ಈ ಕಾಲಘಟ್ಟದ ಸತ್ಯ ಅಂತ ಕೂಡ ನಾನಾದರೂ ಪ್ರಾಮಾಣೀಕರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆ. ಯಾಕೆ ಆ ಥರ ಹೇಳಿದರು?
ಯಾಕಂದ್ರೆ ನಮಗೆ ಅಸಮಾನತೆಯನ್ನು ವಿಚಾರದಿಂದ ಪುಟ್ಟಪ್ಪನವ್ರು ಹೇಳೋದು ಅದು. ಇವತ್ತಿನ ಸಂದರ್ಭದ ಘಟ್ಟದಲ್ಲಿ ಮತೀಯವಾದ ಮತ್ತು ಧರ್ಮಾಂಧದಲ್ಲಿರ್ತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು ಅನೇಕ ವೈಚಾರಿಕ ಚಿಂತನೆಗಳಾಗ್ಬೋದು. ಹೇಳಿದ ಫಿಲಾಸಫಿ ಫಿಲಾಸಫಿಯ ತತ್ವಶಾಸ್ತ್ರವನ್ನು ಯಾರು ಓದಿರ್ತಾರೋ ಅವ್ರು ನಿಜವಾದ ಒಂದು ಜೀವನ ದರ್ಶನವನ್ನೇ ಮಾಡಬಲ್ಲ ಅಂತಕ್ಕಂಥದ್ದನ್ನು ನಾವು ಕಂಡುಕೊಂಡ್ರು ಕೂಡ ಪುಟ್ಟಪ್ಪನವರು ಎಲ್ಲ ಅವರ ಕವಿತೆಗಳೆಲ್ಲಾಗಲಿ ಕಾದಂಬರಿಗಳೆಲ್ಲಾಗಲಿ ಇವತ್ತು ಈ ಈ ರಾಜ್ಯಕ್ಕೆ ಅವ್ರು ನೋಡಿ ಜೇಮ್ಸ್ ಅಂಡ್ ಕಜಿನ್ಸ್ ಏನಾದರೂ ನಮ್ಗೆ ಸಿಗದ ಅವತ್ತು ಪುಟ್ಟಪ್ಪನವರನ್ನು ಪ್ರಶ್ನಿಸ್ತಾ ಹೋಗಿದ್ರೆ ಇವತ್ತು ನಮ್ಮ ನೆಲಕ್ಕೆ ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ಲಭ್ಯವೇ ಆಗ್ತಾ ಇರಲಿಲ್ಲ. ಎಲ್ಲಿ ಇಂಗ್ಲೀಷ್ ಪ್ರೊಫೆಸರ್ ಆಗಿ ಹೋಗ್ಬಿಡೋರು, ಆದರೂ ಕೂಡ ಕನ್ನಡಕ್ಕೆ ಬರೋರು. ಅವ್ರು ಹೇಳ್ತಾರೆ, ನೀವು ಬರೆದಿರ್ತಕ್ಕಂಥದ್ದು ವಿದೇಶಿ, ಆದರೆ ಸ್ವದೇಶಿ ಬ ಬಟ್ಟೆಗಳನ್ನು ಧರಿಸಿದ್ರೆ ನಿಮ್ಮ ನಿನ್ನ ನಿನ್ನ ಮಾತೃಭಾಷೆಯಲ್ಲೇ ಬರೆದಾಗಿರ್ತಕ್ಕಂಥ ಈ ಒಂದು ಪರಿಕಲ್ಪನೆಗಳೇ ಬೇರೆ ಅಂತಕ್ಕಂಥದ್ದು ಹೇಳಿದ ಮೇಲೆ ಪುಟ್ಟಪ್ಪನವ್ರು ಅವಾಗ ಈ ಕನ್ನಡದ ನೆಲ ಜಲದ ಬಗ್ಗೆ ನೀವು ಒಂದೇ ಒಂದು ನಾನು ಹೇಳ್ತೀನಿ, ನೀವು ಕನ್ನಡ ಹೆಗ್ಗಡತಿಯ ವಿಚಾರವನ್ನು ನೀವು ನೋಡಿದಾಗ ಅಲ್ಲಿ ಬರ್ತಕ್ಕಂಥ ನಾಲ್ಕೈದು ಆಶಯಗಳನ್ನು ನಾವು ಭಾಳ ಅದ್ಭುತವಾಗಿ ಕಟ್ಕೊಡ್ಬೋದು. ನಂಬಿಕೆ, ಅಪನಂಬಿಕೆ, ಮೂಢನಂಬಿಕೆ, ಮೌಢ್ಯ, ಇದು ವಿರುದ್ಧವಾದಂಥ ಸಂಘರ್ಷ ಯಾವ ಥರ ಪುಟ್ಟಪ್ಪನವರೇ ಅಲ್ಲಿ ಹೇಗೆ ಬರ್ತಾರೆ, ಅದ ಕಲ್ಕಿ ಅವತಾರದ ಅದನ್ನು ಆಗ್ಬೋದು. ರಾಮ ಮತ್ತು ಸೀತೆಯ ವಿಚಾರವನ್ನು ಇಟ್ಕೊಂಡಾಗ ನೀವು ಅಲ್ಲಿ ಕೂಡ ಅನೇಕ ವಿಚಾರಗಳನ್ನು ನಾವು ವೈಜ್ಞಾನಿಕ ಚಿಂತನೆಯಲ್ಲಿ ಬ್ರಾಹ್ಮಣ್ಯದ ವಿರುದ್ಧವಾದ, ಯಾಕಂದ್ರೆ ಬ್ರಾಹ್ಮಣ್ಯದ ಬಾರಿಕೋಲು ಯಾರನ್ನು ಬಿಡಲಿಲ್ಲ ಅಂತ ಕನಕ ಕೂಡ ಅಲ್ಲಿ ಏನು ಮಾಡ್ತಾನೆ, ರಾಮದೇನ ಚರಿತೆಯನ್ನು ರಚನೆ ಮಾಡ್ತಾನೆ. ಇಲ್ಲಿ ಕೂಡ ಅವರು ಅದನ್ನೇ ಪ್ರಸ್ತಾಪ ಪಡ್ತಾರೆ. ಇಲ್ಲಿರ್ತಕ್ಕಂಥ ಮೌಢ್ಯದ ಪರಮಾವಧಿ ಎಷ್ಟರ ಮಟ್ಟಿಗೆ ಈ ನೆಲದಲ್ಲಿ ಈಗ ಈ ಮನಸ್ಸು, ಈ ಕನ್ನಡ ಮನಸ್ಸುಗಳ ಅಸ್ಮಿತೆಗಳಲ್ಲಿ ಹೇಗೆ ಅದು ಹಾಸುವಕ್ಕಾಗಿದೆ ಅಂತಕ್ಕಂಥದ್ದನ್ನು ಕೂಡ ಭಾಳ ಚೆನ್ನಾಗಿ ಅವರು ವಿಸ್ತೃತವಾಗಿ ಹೇಳ್ತಾ ಹೋಗ್ತಾರೆ. ಅದರಿಂದ ನಮ್ಮ ಇವತ್ತೇನು ಏನು ನಾವು ಬೇಂದ್ರೆಯವರನ್ನಾಗಲಿ ಅಥವಾ ನಮ್ಮ <clears throat> ಕಡಲ ತೀರ ಭಾರ್ಗವ ಶಿವರಾಮ್ ಕಾರಂತರನ್ನಾಗಲಿ ಹೇಗೆ ನಾವು ನೆನಪು ಮಾಡ್ಕೊಬೇಕು. ಈಗ ನಮ್ಮಲ್ಲಿ ಕೂಡ ಅಷ್ಟೇ ತೂಕದ ಮಟ್ಟದಲ್ಲಿರ್ತಕ್ಕಂಥ ಕನ್ನಡದಲ್ಲಿ ಅಸಂಗತ ನಾಟಕಗಳನ್ನು ಕೊಟ್ಟಂಥ ನಮಗೆ ಲಂಕೇಶ್ ಅವರು ಎಷ್ಟು ಮುಖ್ಯ ಆಗ್ತಾರೆ ಅನ್ನೋದು ನಾವು ಬಲ್ವಿ. ಅದರ ಜೊತೆ ಜೊತೆಯಲ್ಲಿ ಅಡಿಗರ ಒಂದು ಕಾವ್ಯವನ್ನು ವಿಸ್ತೃತವಾಗಿ ನೀವು ಶಬ್ದ ಚಿತ್ರಗಳಿಂದ ನೋಡಬೇಕಂತ ಸಂದರ್ಭದಲ್ಲಿ ಅವರ ಒಂದು ಭೂಮಿಗೀತದಲ್ಲಿ ನಾವು ಕಂಡುಕೋಬೋದು. ಈಡಿ ಬಸ್ಸನ ಪಾಪಲೇಪಿತ ನಾನು, ತೊಟ್ಟಿಲಂಗಡಿಯಲ್ಲಿ ಬೊಂಬು ತುಂಬಾಗ, ಕುಡಿಯಲುಪ್ಪಿನ ನೀರು ತಿನ್ನಲು ಬೆಂಕಿ ಏಜು. ಅದು ಒಟ್ಟಿಗೆ ಇನ್ನೂ ಹೇಳ್ತಾರೆ, ಎಳವನ ಮೇಲೆ ಕುರುಡ ಕೂತಿದ್ದಾನೆ, ಎಳವನ ಮೇಲೆ ಕುರುಡ ಕೂತಿದ್ದಾನೆ, ದಾರಿ ಸಾಗುವುದೆಂತ ನೋಡಬೇಕು. ಬಿದುರು ಮೇಣಿಯ ಮೇಲೆ ಕುಳಿತು ಸಾಗುವ ವೇಳೆ ಅವಳಿಗೆ ಮತ್ತೊಂದು ಹೆರಿಗೆ ಅಂತಾರೆ.
ಹೀಗೆ ಕುವೆಂಪುರವರ ಆಶಯಗಳನ್ನು ಎಷ್ಟು ಮಟ್ಟಿಗೆ ಅವ್ರು ಕಂಡುಕೊಂಡಿದ್ರು ಅಂತಂದರೆ, ಬರವಣಿಗೆ ಕಾಲಘಟ್ಟವನ್ನು ಕುವೆಂಪುರನ್ನು ಮುಟ್ಲಿಕ್ಕೆ ಎಷ್ಟು ಮಟ್ಟಿಗೆ ಸಾಧ್ಯ ಆಯಿತು ಅಂತಕ್ಕಂಥದ್ದನ್ನು ನಾವು ಕೂಡ ಎಲ್ಲರೂ ಕೂಡ ಇವತ್ತಿನ ಸಂದರ್ಭದಲ್ಲಿ ಏನು ಮೇಷ್ಟ್ರು ಹೇಳಿದಾಗೆ ಆತ್ಮಲೋಕನ ಆತ್ಮವಂಚನೆಯನ್ನು ನಾವೇನು ಮಾಡ್ತೀವಿ, ಅಡುಗೆ ತಯಾರಾಗಿದೆ ಬಡಿಸೋರು ಬೇಕಂದಾಗ ಅದು ಹೇಗೆ ನೀನು ಅಡುಗೆ ತಯಾರು ಮಾಡೋಕೆ ವಚನಕಾರ ಕೊಟ್ಟದ್ದೇ ನಮಗೆ. ಅದನ್ನು ಆದ್ಯ ವಚನಕಾರ ಕೊಡ್ತಾನೆ. ಕಡಗೀಲಿಲ್ಲದ ಬಂಡಿ ಪಡುಬಡುವುದೇ ಮಾಡುವುದೇ, ಕಡಗೀಲು ಬಂಡಿಗೆ ಆಧಾರ, ಕಡದಪ್ಪ ನೀಗದ ಒಡಲೆಂಬ ಬಂಡಿಗೆ ಬುಡಭಕ್ತರ ಕಡಗೀಲು ಕಾಣ ರಾಮನಾಥ ಅಂತ ಹೇಳ್ತಾರೆ. ಅವ್ರು ಹೇಳಿದ್ರು, ಬರು ಚಟಕನ ಭಕ್ತಿ ತಿಟವೆಂದು ನಚ್ಚಲು ಬೇಡ, ಮಠದೊಳಗಿರಬೇಕು ಇಳಿಯ ಕಂಡು ಪುಟಿನಗಿದಂತಾಯ್ತು ಕಾಣ ರಾಮನಾಥ. ಎಂಥ ಅದ್ಭುತವಾದಂಥ ಪರಿಕಲ್ಪನೆ ಕೊಡ್ತಾರೆ. ಅದೇ ರೀತಿಯಾಗಿ ಎಲ್ಲಿಯೂ ನಿಲ್ಲದರು, ಮನೆಯನ್ನೆಂದು ಕಟ್ಟಿದ್ರು, ಕೊನೆಯನೆಂದು ಮುಟ್ಟಿದರು, ಓ ನನ್ನ ಚೇತನ ಹಾಗೂ ನೀ ಅನಿಕೇತನ ಅಂತಕ್ಕಂಥ ಉತ್ಕೃಷ್ಟವಾದಂಥ ವೈಚಾರಿಕ ಹಿನ್ನೆಲೆಯಲ್ಲಿ ಮನುಷ್ಯ ಮನುಷ್ಯನಾಗಿ ಹೇಗೆ ಅನಾವರಣಗೊಳಿಸ್ತಾರೆ ಪುಟ್ಟಪ್ಪನವರು ಅಂತಂದರೆ ಕನ್ನಡ ಸಾಹಿತ್ಯ ಲೋಕದ ಬಹುದೊಡ್ಡ ಒಂದು ಅಸ್ಮಿತೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹೀಗಾಗಿ ಪುಟ್ಟಪ್ಪನವ್ರ ಬಗ್ಗೆ ಅನೇಕರು ಇವತ್ತೆಲ್ಲ ಭಾಳ ಚೆನ್ನಾಗಿ ಮಾತನಾಡಿದ್ದಾರೆ. ನಾನು ಇರಬೇಕಾಯ್ತು ಅಂತ ಈಗ ತಾನೇ ನನಗೆ ಅನ್ನಿಸ್ತಾ ಇತ್ತು, ಆದರೂ ಕೂಡ ನಾನು ಬರಬೇಕಂತ ಅಂತ ಕಾರಣಕ್ಕೆ ನಾನು ಬಂದೆ. ಎಲ್ಲ ವಿಚಾರಗಳನ್ನು ನಾನು ಎಲ್ಲ ಇವ್ರನ್ನ ಕೇಳಬೇಕಾಯಿತು, ನಾನು ಕೂಡ ಅದರಿಂದ ವಂಚಿತನಾದೆ ಅಂತ ನಾನು ಕೂಡ ಅನ್ ಭಾವಿಸ್ತಾ, ಆದರೆ ಇಂಥ ಕಾರ್ಯಕ್ರಮ ವಿದ್ಯಾವರ್ಧಕ ಮತ್ತು ನಮ್ಮ ಮುಕ್ತ ವಿಶ್ವವಿದ್ಯಾಲಯ ಮಾಡ್ತಕ್ಕಂಥದ್ದು ಇವತ್ತು ನಮಗೆ ನಾವು ಅವರನ್ನು ನೆನಪು ಮಾಡ್ಕೊಳ್ಳೋದಲ್ಲ, ಇವತ್ತು ನಮ್ಮ ನಡುವೆ ಕನ್ನಡ ಸರಸ್ವತ ಲೋಕ ಜೀವಂತವಾಗಿದೆ ಅನ್ನೋದಾದರೆ ಅದು ಕುವೆಂಪುರವರಿಂದ ಸಾಧ್ಯವಾಗ್ತದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಪ್ರಾಮಾಣಿಕವಾಗಿ ಒಪ್ಕೊಳ್ಳೇಬೇಕಾಗ್ತದೆ ಅನ್ನತಕ್ಕಂಥದ್ದೇ ನಮ್ಮ ಮನೋಧರ್ಮ ಅಂತೇಳಿ ನಾನು ಅದು ಭಾವಿಸ್ತಾ ಇದ್ದೇನೆ. ಹೀಗೆ ಇವತ್ತಿನ ಸಂದರ್ಭದಲ್ಲಿ ಭಾಳ ಅಚ್ಚುಕಟ್ಟಾಗಿ ವಿದ್ಯಾವರ್ಧಕದವರು ನಿಜಕ್ಕೂ ಕೂಡ ಇಂತಹ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಕೊಟ್ಟಿರೋದು ನಿಜಕ್ಕೂ ಮರಿಗೌಡ್ರೆ, it is very wonderful function. ಯಾಕಂದರೆ ಇಂಥ ಇಂಥ ಕಾರ್ಯಕ್ರಮಗಳು ನಿರಂತರತೆಯಿಂದ ನಿಮ್ಮ ಸಂಸ್ಥೆಗಳಲ್ಲಿ ನಡೆದು ಹೋಗಿ ಕನ್ನಡ ಆಸಕ್ತರನ್ನು ತನ್ನತ್ತ ಕಾಲೇಜಿನ ಸೆಳೀತಕ್ಕಂಥ ಇನ್ನೂ ಅನೇಕ ಕೆಲಸಗಳನ್ನು ಮಾಡಲಿ ಅಂತ ಹೇಳ್ತಾ ಅವ್ರಿಗೋಸ್ಕರ ಒಂದು ಎರಡು ಸಾಲುಗಳನ್ನು ಹೇಳಿ ಪುಟ್ಟಪ್ಪನವರೇ ಬರೆದಿರ್ತಕ್ಕಂಥ ಸಾಲುಗಳು. ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ಎನ್ನುವ ಎಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು, ತನುವು ನಿನ್ನದು ಮನವು ನಿನ್ನದು.
ನನ್ನ ಮನದಲ್ಲಿ ನೀನೇ ಯುಕ್ತಿ, ನನ್ನ ಹೃದಯದಿ ನೀನೇ ಭಕ್ತಿ, ನೀನೇ ಮಾಯಾ ಲೋಕ ಶಕ್ತಿಯು, ನನ್ನ ಜೀವನ ಮುಕ್ತಿಯು. ತನುವು ನಿನ್ನದು, ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ಎನ್ನುವ ಎಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ನೀನು ಒಳ್ಳೆದರೆ ನಾನು ಒಳ್ಳೆವೆನು, ನೀನು ಬೆಳೆದರೆ ನಾನು ಬೆಳೆವೆನು, ನೀನು ಒಳ್ಳೆದರೆ ನಾನು ಒಳ್ಳೆವೆನು, ನೀನು ಬೆಳೆದರೆ ನಾನು ಬೆಳೆವೆನು. ನನ್ನ ಹರಣ ಇದು ಭಾಳ ಹೈ ಪಿಚ್ಚು, ನಾನು ಏನು ಮರಣ ನೀನು ನನ್ನ ಮರಣದ ಮರಣವು, ತನುವು ನಿನ್ನದು, ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು, ತನುವು ನಿನ್ನದು, ಮನವು ನಿನ್ನ. ಜೈ ಕುಮಾರ್.
ಸಂಪೂರ್ಣ ಕನ್ನಡ ಸಾಹಿತ್ಯವನ್ನೇ ಸಂಕ್ಷಿಪ್ತವಾಗಿ ನಮಗೆ ತಿಳಿಸಿಕೊಟ್ಟಂಥ ಹಾಗೂ ತನು ಮನಗಳನ್ನು ನೀಡಿದಂಥ ಡಾಕ್ಟರ್ ಎಚ್ ವಿಶ್ವನಾಥ್ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ನಾನು ಅರ್ಪಿಸುತ್ತಾ, ಈಗ ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ ನಾವು ಬಂದು ನಿಂತಿದ್ದೇವೆ. ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಆದಂತಹ ಡಾಕ್ಟರ್ ಎಸ್ ಮರೇಗೌಡ ಅವರು ಅಧ್ಯಕ್ಷೀಯ ನುಡಿಗಳನ್ನಾಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಬಹುಶಃ ಐದು ಗಂಟೆ ಐದು ನಿಮಿಷ ಆಗಿದೆ. ಸುದೀರ್ಘವಾಗಿ ಒಂಬತ್ತುವರೆಯಿಂದ ಬೆಳಿಗ್ಗೆ, ಅಂದರೆ ಒಂಬತ್ತು ಗಂಟೆ ನಲವತ್ತು ನಿಮಿಷಕ್ಕೆ ನಾವು ಕಮೆನ್ಸ್ ಮಾಡ್ದೋ. ಸುಮಾರು ಆರು ಕಾರ್ಯಕ್ರಮಗಳ ವಿಂಗಡಣೆ ಆಯಿತು ಇಲ್ಲಿ. ಅದರಲ್ಲಿ ಮೊದಲನೇ ಗೋಷ್ಠಿಲಿ ಎರಡು, ಎರಡನೇ ಗೋಷ್ಠಿಲಿ ಎರಡು, ಮತ್ತು ಮುಕ್ತಗೋಷ್ಠಿ ಎರಡು, ಒಟ್ಟು ಟೋಟಲಿ ಆರು ಆಗಿದೆ. ಉದ್ಘಾಟನೆ ಆಗಿದೆ. ಈಗ ಸಮಾರಂಭದ ಅಂತಿಮ ಘಟ್ಟದಲ್ಲಿದ್ದೀವಿ. ಈ ಅಂತಿಮ ಘಟ್ಟದಲ್ಲಿ ತುಂಬ ಅದ್ಭುತವಾಗಿ ಸಮಾರೋಪ ಭಾಷಣವನ್ನು ಮಾಡಿದಂಥ ಡಾಕ್ಟರ್ ಪಿ ಬೆಟ್ಟೇಗೌಡ ಅವರೇ, ಹಾಗೆಯೇ ಈಗ ತಾನೇ ಹಾಡುವುದರ ಮೂಲಕವೂ ಸಹ ಕನ್ನಡವನ್ನು ಯಾರು, ಸಾಹಿತ್ಯವನ್ನು ಯಾರು ಉಣಬಡಿಸ್ಬೇಕು ಅಂದರೆ ನಾವಿದೀವಿ ಇಲ್ಲಿ ಉಣಬಡಿಸ್ಲಿಕ್ಕೆ ಅಂತ ತಿಳಿಸ್ಕೊಟ್ಟಂಥ ವಿಶ್ವನಾಥ್ ಸರ್ ಅವರೇ, ಇರಲಿ, ಪ್ರಯತ್ನ ಆಗಿದೆ ಸರ್ ವಿಶ್ವನಾಥ್ ಅವರೇ. ಹಾಗೆ ಹಣಕಾಸು ಅಧಿಕಾರಿಗಳಾದ ಡಾಕ್ಟರ್ ಎಸ್ ನಿರಂಜನ್ ರಾಜ್ ಅವರೇ, ರಾಮನಾಥನ್ ನಾಯ್ಡು ಅವರೇ, ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತು ಸುಮಾರು ಹದಿನೈದು ದಿವಸದಿಂದ ನಮ್ಮನ್ನು ನಮ್ಮ ಅಧ್ಯಾಪಕರನ್ನು ಭೇಟಿ ಮಾಡಿ, ಯಾಕೆಂದರೆ ಇಲ್ಲಿ ಅಧ್ಯಾಪಕರು ಯಾರೂ ಹೊಸಬರಲ್ಲ, ಆದರೂ ಸಹ ಅವ್ರಿಗೆ ಹೊಸಬರನ್ನೂ ಸಹ ಭೇಟಿ ಮಾಡಿಕೊಂಡು ಈ ಕಾರ್ಯಕ್ರಮನ ಆಯೋಜಿಸಲಿಕ್ಕೆ ಕಾರಣೀಭೂತರಾದಂಥ ಡಾಕ್ಟರ್ ಎನ್ ಆರ್ ಚಂದ್ರೇಗೌಡರೇ, ಹಾಗೆ ವೇದಿಕೆ ಮುಂಭಾಗದಲ್ಲಿ ಹಾಜರಿರುವಂಥ ವಿವಿಧ ಕಾಲೇಜುಗಳಿಂದ, ಸಂಸ್ಥೆಗಳಿಂದ, ಸಂಘ ಸಂಸ್ಥೆಗಳಿಂದ ಆಗಮಿಸಿರುವಂಥ ಪ್ರಾಧ್ಯಾಪಕ ಮಿತ್ರರೇ ಹಾಗೂ ಸಂಶೋಧನಾ ವಿದ್ಯಾರ್ಥಿ ಮಿತ್ರರೇ, ವಿದ್ಯಾರ್ಥಿಗಳೇ, ಅಧ್ಯಾಪಕ ಎರಡೂ ಅಂದರೆ ಕರ್ನಾಟಕ ರಾಜ್ಯ ವಿಶ್ವವಿದ್ಯಾನಿಲಯ ಹಾಗೂ ವಿದ್ಯಾವರ್ಧಕ ಪ್ರಥಮ ದರ್ಜೆ ಕಾಲೇಜು ಎರಡೂ ಸಂಸ್ಥೆಗಳ ಅಧ್ಯಾಪಕ ಅಧ್ಯಾಪಕೇತರ ಮಿತ್ರರೇ, ಬಹುಶಃ ನಂದು ಪಕ್ಕಾ ಕಾಮರ್ಸು. ಕನ್ನಡ ಸಾಹಿತ್ಯದ ಬಗ್ಗೆ ಆಗಲಿ ಅಥವಾ ಕನ್ನಡ ಕವಿಗಳ ಬಗ್ಗೆ ಆಗಲಿ ಮಾತನಾಡುವಷ್ಟು ಅಥವಾ ಚರ್ಚಿಸುವಷ್ಟು ಕನ್ನಡದ ಜ್ಞಾನ ಹೆಚ್ಚಿಗೆ ಇಲ್ಲ. ಕನ್ನಡ ಓದ್ತೀವಿ, ಬರಿತೀವಿ, ಬೈತೀವಿ, ಎಲ್ಲವನ್ನೂ ಮಾಡ್ತೀವಿ, ಆದರೆ ಅದ್ರ ಬಗ್ಗೆ ಇಲ್ಲ. ಬಟ್ ಕುವೆಂಪು ಬಗ್ಗೆ ಸ್ವಲ್ಪ ಮಟ್ಟಿಗೆ ಓದ್ಕೊಂಡಿದ್ದೆ ಅಂತ ಬೆಳಗ್ಗೆಲೆ ತಾನೇ ಹೇಳಿದ್ದೀವಿ. ಈಗ ಬೆಟ್ಟೇಗೌಡರು ಸಾಕಷ್ಟು ವಿಷಯಗಳನ್ನ ನಿಮ್ಮ ಮುಂದೆ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಬದುಕು ಹೇಗಿರಬೇಕು, ಬರಹ ಹೇಗಿರಬೇಕು, ಇದನ್ನು ಅನ್ವಯಿಸಿ ನಡೆದಂಥವ್ರು ಮೂರು ಜನ. ಅದರಲ್ಲಿ ಪಂಪ ಆಗಿರ್ಬೋದು, ಕುವೆಂಪು ಆಗಿರ್ಬೋದು, ಮತ್ತು ಬಸವಣ್ಣವರಾಗಿರ್ಬೋದು, ಸಮಾನವಾಗಿ ಕಾಣ್ತಾರೆ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಅದರ ಚಿತ್ರಣವನ್ನು ನಿಮ್ಮ ಮುಂದೆ ಕಟ್ಕೊಟ್ಟಿದ್ದಾರೆ. ಮತ್ತು ಒಳ್ಳೊಳ್ಳೆ ವಿಷಯಗಳನ್ನು ಹಂಚ್ಕೊಂಡಿದ್ದಾರೆ. ಅಧ್ಯಯನಕ್ಕೆ ಅಧ್ಯಯನದ ಉದ್ದೇಶ ಏನಪ್ಪ ಅಂತಂದರೆ, ಈಗ ಕಾನೂರು ಹೆಗ್ಗಡತಿ ಆಗಿರ್ಬೋದು, ಮಲೆಗಳಲ್ಲಿ ಮಧು ಆಗಿರ್ಬೋದು, ಈ ಮಹಾನ್ ಕಾದಂಬರಿಗಳಿದ್ದಾವೆ, ಆಯಾ ಕಾಲ ಕಾಲಕ್ಕೆ ತಕ್ಕಂತೆ ನಾವು ಅರ್ಥೈಸ್ಕೊಂಡು ಅದಕ್ಕೆ ಸಮಸ್ಯೆಗಳನ್ನ ಹುಡುಕೊಂಡು ಸಮಸ್ಯೆಗೆ ಅದು ಪರಿಹಾರ ಸಿಗ್ತದೆ ಅಂತ ಹೋಗಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಸೊ ಬೆಟ್ಟೇಗೌಡರು ಸಾಕಷ್ಟು ಹೇಳಿದ್ದಾರೆ. ಈಗ ತಾನೇ ವಿಶ್ವನಾಥ್ ಅವರು ಸಹ ಕನ್ನಡ ಸಾಹಿತ್ಯ ಬೆಳೆದು ಬಂದ ದಾರಿಯ ಬಗ್ಗೆ ಸ್ವಲ್ಪ ಬೆಳಕನ್ನು ಸಹ ಚೆಲ್ಲಿದ್ದಾರೆ. ಎಲ್ಲ ಗೋಷ್ಠಿಗಳು ತುಂಬ ಚೆನ್ನಾಗಾಗಿದ್ದಾವೆ. ನಮ್ಮ ಒಂದು ಲಘು ಆತಿಥ್ಯ ಏನಿತ್ತು ಮಧ್ಯಾಹ್ನದಲ್ಲಿ, ಆ ಆತಿಥ್ಯವನ್ನು ಸಹ ಭೋಜನವನ್ನು ಸಹ ನಮ್ಮ ಇತಿಮಿತಿನಲ್ಲಿ ನಾವು ಮಾಡಿಕೊಟ್ಟಿದ್ದೀವಿ ಅಂತ ನಾನಾದರೂ ಭಾವಿಸ್ತಾ ಇದ್ದೀನಿ. ಈ ಕುವೆಂಪು ಅವರ ಬಗ್ಗೆ ಸುಮಾರು ಆರು ವಿಷಯಗಳಿದ್ದಾವೆ. ವಿಷಯಗಳು ಅದು ನೇಚರ್ಗೆ ಸಂಬಂಧಪಟ್ಟಾಗಿರ್ಬೋದು, ಬೇರೆ ಬೇರೆದಕ್ಕೆಲ್ಲ ಆಗಿರ್ಬೋದು. ಬಟ್ ನನಗೆ ಅನಿಸಿದಂಗೆ ಕೆಲವು ನೋಟ್ ಮಾಡ್ಕೊಂಡು ಜಾಸ್ತಿ ಹೊತ್ತು ತಗೊಳ್ಳಲ್ಲ, ಐದು ನಿಮಿಷದ ಮೇಲೆ ತಗೊಳ್ಳಲ್ಲ ಗ್ಯಾರಂಟಿ. ಅದೇನಪ್ಪ ಅಂತಂದರೆ, ಸಮಯದ ಬಗ್ಗೆ ಕುವೆಂಪು ಏನು ಹೇಳ್ತಿದ್ರು, ಮತ್ತು ಮನಸ್ಸಿನ ವೈರುಧ್ಯಗಳ ಬಗ್ಗೆ ಏನು ಹೇಳ್ತಾ ಇದ್ರು, ಅಥವಾ ಸೋಗಾರಿತನ ಮನುಷ್ಯನಲ್ಲಿ ಯಾವ ರೀತಿ ಇದೆ ಅದ್ರ ಬಗ್ಗೆ ಏನು ಹೇಳ್ತಿದ್ರು, ಮತ್ತು ಕಾರ್ಮಿಕರ ಒಂದು ಅನುಕಂಪದ ಬಗ್ಗೆ ಅವ್ರು ಯಾವ ರೀತಿ ಹೇಳ್ತಿದ್ರು, ಕಾರ್ಮಿಕ ದಿನಾಚರಣೆ ಬಗ್ಗೆ, ಮತ್ತು ಕನ್ನಡಿಗರು ಮತ್ತು ಅನ್ಯ ಭಾಷಿಕರ ಬಗ್ಗೆ ನಮ್ಮ ಧೋರಣೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಏನು ಹೇಳ್ತಿದ್ರು, ರಾಜಕೀಯದ ಬಗ್ಗೆ ವಿಶ್ಲೇಷಣೆಯನ್ನು ಏನು ಮಾಡ್ತಿದ್ರು ಅಂದರೆ ಕೆಲವು ತುಣುಕುಗಳನ್ನು ನಿಮ್ಮ ಮುಂದೆ ಕೇವಲ ಒಂದು ಅಥವಾ ಎರಡು ನಿಮಿಷದಲ್ಲಿ ಮಾಡಿ ಮುಗಿಸ್ತೀನಿ ಅಷ್ಟೇ. ನಾಳೆ ಎಂದರಾಗೋದು, ಮುಂದೆ ಎಂದರಾಗೋದು, ಹಿಂದೆ ನೀನು ನಿರ್ಣಯಿಸಬೇಕು, ಹಿಂದೆ ಎತ್ತಿ ಪೊರೆಯಬೇಕು, ಬೆಂಕಿಗೆ ಬಿದ್ದವರನ್ನು ನಾಳೆ ಎತ್ತುತ್ತೇನೆಂದರೆ ದೊರೆಯುವುದೇನೋ ಬೂದಿಯಲ್ಲವೇ, ನೀರಿಗೆ ಬಿದ್ದವರನ್ನು ನಾಳೆ ಎತ್ತುತ್ತೇನೆಂದರೆ ಲಭಿಸುವುದೇನು ಹೆಣವಲ್ಲವೇ. ಇದು ಕುವೆಂಪು ಅವರು ಹೇಳಿರುವಂಥದ್ದು. ಮತ್ತು ನಮ್ಮ ಒಂದು ತೊಯಲಾಟಗಳಿರ್ತಾವಲ್ಲ, ಏನೇನೋ ವಿಚಿತ್ರವಾಗಿ ಆಡ್ತೀವಲ್ಲ, ಅದೇನಪ್ಪ ಅಂತಂದರೆ ಗೊತ್ತಿಲ್ದು ಗೊತ್ತಿಲ್ದಂಗೆ ಅಥವಾ ಡ್ರಾಮಾ ಹೊಡಿತಿರ್ತೀವಲ್ಲ, ಅದ್ರ ಬಗ್ಗೆನೂ ಸಹ ಕುವೆಂಪು ಅವರು ಸಾಕಷ್ಟು ವಿಷಯ ಹೇಳಿದ್ದಾರೆ. ಅದೇನಪ್ಪ ಅಂದರೆ, ಏನೂ ತಿಳಿಯದವರನ್ನು ಪರಿವರ್ತಿಸುವುದು ಸುಲಭ. ಪಾಪ ಮುಗ್ಧ ಇದ್ದಾನೆ, ಅವ್ನು ನಮ್ದು ಹೇಳಂಗೆ ಕೇಳ್ಕೊಂಡು ಹೋಗ್ತಾನೆ, ದಾರಿ ತರ್ಬೋದು. ಎಲ್ಲವೂ ತಿಳಿದು ಗೊತ್ತಿಲ್ಲದಂತೆ ಸೋಗು ಹಾಕುವವರನ್ನು ತಿದ್ದುವುದು ಭಾಳ ಕಷ್ಟ. ನನ್ನನ್ನು ಸಿಗಲ್ಕೊಂಡಂತೆ ಎಲ್ಲವೂ ಗೊತ್ತಿರ್ತದೆ, ಸುಮ್ಮನೆ ಡ್ರಾಮಾ ಹೊಡಿತಿರ್ತೀವಿ, ಅಂಥವ್ರನ್ನ ತಿದ್ದೋದು ಭಾಳ ಕಷ್ಟ. ಇವ್ರ ತಂಟೆಗೆ ನೀವು ಹೋಗಬೇಡಿ ಅಂತ ಅವ್ರ ಅರ್ಥ, ತಿದ್ದಕ್ಕೆ ಹೋಗಬೇಡಿ, ಅವ್ರನ್ನ ಬಿಟ್ಟುಬಿಡಿ ಅನ್ನೋ ಅರ್ಥ.
ಮತ್ತು ಕಾರ್ಮಿಕ ದಿನಾಚರಣೆ ಬಗ್ಗೆ, ಕಾರ್ಮಿಕರ ಬಗ್ಗೆ ಅವರು ಏನು ವಿಷಯವನ್ನು ಹೇಳಿದ್ರೆ ಅಂದರೆ, ಅಧ್ಯಕ್ಷನೋ ಸೇನಾನಿಯೋ ಕಮ್ಮಾರನೋ ಚಮ್ಮಾರನೋ ಕಾಯಕವೆಲ್ಲವೂ ಸಹ ಪೂಜ್ಯ. ನೀವೇನು ಮಾಡ್ತಾ ಇದ್ದೀರೋ ಅದನ್ನು ಪೂಜ್ಯ ಭಾವನೆಯಿಂದ ಮಾಡಿ. ಗಾಂಧೀಜಿಯವರು ಅದನ್ನೇ ಹೇಳ್ತಿದ್ದು, ಒಂದು ಓಣಿಯ ಗುಡಿಸುವ ಕೆಲಸ ಆಗಿರ್ಬೋದು, ಸ್ವಚ್ಛತೆ ಯಾವ ಮಟ್ಟಕ್ಕೆ ಇರಬೇಕು ಅಂದರೂ ಗುಡಿಸುವುದು ಮಾದರಿಯಾಗಿರಬೇಕು, ಆ ಮಟ್ಟಕ್ಕೆ ನೀನು ಗುಡಿಸುವಂತ ಗಾಂಧೀಜಿಯವರು ಹೇಳ್ತಿದ್ರು. ಕುವೆಂಪು ಅವರು ಸಹ ಅದನ್ನೇ ಪ್ರತಿಪಾದಿಸಿದ್ದಾರೆ. ಹಾಗೆಯೇ ನಾವು ಕನ್ನಡದಲ್ಲಿ ಕನ್ನಡಕ್ಕೆ ಪ್ರಾಧಾನ್ಯವನ್ನು ನೀಡಬೇಕು. ಈಗ I T B T ಕಂಪ್ನಿಗಳಲ್ಲಿ ಈಗಾಗಲೇ ನಾವು ನೋಡಿದ್ದೀವಿ, ಕನ್ನಡವರನ್ನ ಬಿಟ್ಟು ಬೇರೆಯವ್ರನ್ನ ನೀವು ನೇಮಿಸ್ಕೊಳ್ಳೋಕೆ ಸೆವೆಂಟಿ ಪರ್ಸೆಂಟು ಕನ್ನಡಿಗರು ಇರಬೇಕು ಅಂದಾಗ ಅವ್ರು ನಾವೆಲ್ಲ ಬಿಟ್ಟು ಹೋಗ್ತೀವಿ ಅಂದಾಗ ಇಲ್ಲ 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 ಬದಲಾವಣೆ ಮಾಡ್ಕೊಳ್ಳಿ, ಕೊನೆಗೆ ಡಿ ಗ್ರೂಪ್ ಆದರೂ ಕೊಟ್ಬಿಡಿ ಅನ್ನೋ ಮಟ್ಟಕ್ಕೂ ನಾವು ಹೋಗ್ಬೇಕಾಯ್ತು, ಏನೂ ಮಾಡೋಕ್ಕಾಗಿಲ್ಲ. ಆದರೆ ಕುವೆಂಪು ಅವರ ಒಂದು ಮಾತಿನಲ್ಲಿ ಹೇಳೋದಾದರೆ, ಕನ್ನಡ ನಾಡಿನಲ್ಲಿ ಕನ್ನಡಕ್ಕೆ ಪ್ರಥಮ ಸ್ಥಾನ ನಿಜವಾಗ್ಲೂ ದೊರೆಯಲಿ ಎಂದಾಕ್ಷಣ ಬೇರೆಯವರಿಗೆ ಸ್ಥಾನವೇನು ಇಂದಿಲ್ಲ. ನಮ್ಮಲ್ಲಿಗೆ ಬೇರೆಯವರು ಬರಲಿ, ಅವ್ರು ಯಾವ ರೀತಿ ಬರಬೇಕು ಅಂದರೆ ಅತಿಥಿಗಳಾಗಿ ಬರಲಿ, ಯಜಮಾನರಾಗಿ ಅಲ್ಲ ಅಂತ ಅವ್ರ ಧೋರಣೆಯನ್ನು ತೋರು ವ್ಯಕ್ತಪಡಿಸಿದ್ದಾರೆ. ಅದೆಷ್ಟು ಮಟ್ಟಿಗೆ ಸತ್ಯ ಆಗ್ತಾ ಅದು ಗೊತ್ತಿಲ್ಲ. ಬೆಂಗಳೂರಿಗೆ ಹೋದರೆ ನಿಜವಾಗ್ಲೂ ಅವ್ರ ಯಜಮಾನರು ಅಥವಾ ಅತಿಥಿಗಳು ಅನ್ನೋದು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಇನ್ನು ರಾಜಕೀಯ ಇತ್ತೀಚೆಗೆ ನೋಡ್ತಾ ಇದ್ದೀವಿ ಯಾವ ಮಟ್ಟಕ್ಕೆ ಆಗಿದೆ ಅಂತ. ಕುವೆಂಪು ಅವರಾಗಲೇ ಮೂವತ್ತು ನಲವತ್ತು ವರ್ಷದಿಂದಲೇ ರಾಜಕೀಯದ ಬಗ್ಗೆ ಇನ್ನು ಮುಂದೆ ಏನಾಗ್ತದೆ ಅಂತ ಅವತ್ತೇ ಸೊ ಮುಂದಾಲೋಚನೆಯನ್ನು ಇಟ್ಕೊಂಡು ತಿಳ್ಕೊಂಡು ಬರೆದುಬಿಟ್ಟಿದ್ದಾರೆ. ಜಾತಿ, ಮತ, ಹೆಂಡ, ದುಡ್ಡು ಇವೇ ಓಟರುಗಳು. ಓಟು ಕೊಡುವ ಪ್ರಜೆಗಳು ಬರೀ ನಿಮಿತ್ತ ಮಾತ್ರ, ಮೂಕ ವಾಹನಗಳಷ್ಟೇ. ನಾಲ್ಕಾರು ಜನ ಯಾತಕ್ಕೂ ಹೇಸದ ಕದೀಮರು ಸೇರಿ ಯಾವದ ಉಪಾಯದಿಂದಲಾದರೂ ಕಾಳಸಂತೆಯ ಕಪ್ಪು ಹಣವೋ ಕಳ್ಳ ಸಾಗಾಣಿಕೆಯ ಹಳದಿ ಹಣವೋ ಅಂತೂ ಹೆಚ್ಚು ಹಣ ಒಟ್ಟುಗೂಡಿ ಮಾಡಿದರಾಯಿತು, ನಮ್ಮ ಚುನಾವಣೆಗಳಲ್ಲಿ ಗೆಲ್ಲಬಹುದು. ಅದು ನಾವು ಖಂಡಿತವಾಗ್ಲೂ ಇವತ್ತು ನೋಡ್ತಾ ಇದ್ದೀವಿ. ಹೀಗಾಗಿ ಇವತ್ತೇನು ವೈಚಾರಿಕತೆ ಬಗ್ಗೆ, ರೈತ ಪರ ಚಿಂತನೆಗಳ ಬಗ್ಗೆ, ಪ್ರಕೃತಿ ಚಿತ್ರಣದ ಬಗ್ಗೆ, ನಾಡು ನುಡಿ ಚಿಂತನೆಗಳ ಬಗ್ಗೆ ಏನೇನು ವಿಷಯಗೋಷ್ಠಿಗಳಾದವು ಅವೆಲ್ಲವೂ ಪ್ರಸ ಪ್ರಸ್ತುತ. ಜೊತೆಗೆ ನಾನು ತಿಳ್ಕೊಂಡಂಥ ಇವು ನಾಲ್ಕು ಅಂಶಗಳು ಸಹ ಇವತ್ತಿಗೂ ಸಹ ಪ್ರಸ್ತುತ ಅಂತ ಹೇಳ್ತಿ ಇವತ್ತಿನ ಈ ಒಂದು ವಿಚಾರ ಸಂಕಿರಣ, ರಾಷ್ಟ್ರಮಟ್ಟದ ವಿಚಾರ ಸಂಕಿರಣ ತುಂಬ ಯಶಸ್ವಿಯಾಗಿದೆ ಅಂತ ಅಂದ್ಬಿಟ್ಟು ಈಗ ತಾನೇ ನಮ್ಮ ಬೆಟ್ಟೇಗೌಡರು ಹೇಳಿದ್ದಾರೆ, ಅದನ್ನು ಎಂಡಾರ್ಸ್ ಮಾಡಿದ್ದಾರೆ ನಮ್ಮ ವಿಶ್ವನಾಥ್ ಅವರು. ನೀವೆಲ್ಲರೂ ಸಹ ಇಲ್ಲಿವರೆಗೆ ಅಂದರೆ ಒಂಬತ್ತುವರೆಯಿಂದ ಹಿಡಿದು ಐದು ಗಂಟೆ ಹತ್ತು ನಿಮಿಷದ ಸಹ ತದೇಕ ಚಿತ್ತದಿಂದ ಇಲ್ಲಿ ಕೂತು ಆಲಿಸಿದಿರಿ. ಎಲ್ಲರೂ ಸಾಹಿತ್ಯಾಸಕ್ತರು. ಆದರೂ ಸಹ ಕಾಮರ್ಸ್ ಅಧ್ಯಾಪಕ ಅಧ್ಯಾಪಕರು ಸಹ ಇದ್ದೀವಿ, ಇಲ್ಲ ಅಂತಲ್ಲ. ಅವ್ರಿಗೆ ಸಾಹಿತ್ಯ ಗೊತ್ತೇ ಇಲ್ಲ ಅಂತಲ್ಲ, ಅಲ್ಪ ಸ್ವಲ್ಪ ಸಾಹಿತ್ಯ ಗೊತ್ತಿದೆ. ಆದರೆ ನಾವು ಅಧ್ಯಯನ ದೃಷ್ಟಿಯಿಂದ ಕಾಮರ್ಸ್ಗೆ ಹೆಚ್ಚು ಒಲವನ್ನು ಕೊಡ್ತಿರ್ತೀವಿ, ಸಾಹಿತ್ಯ ದೃಷ್ಟಿಯಿಂದ ಇಲ್ಲ ಅಂತ ಅಲ್ಲ, ಸಾಹಿತ್ಯವನ್ನು ಸಮಯ ಸಿಕ್ಕಿದಾಗ ಓದ್ತೀವಿ. ಆ ನಮ್ಮ ಅಧ್ಯಾಪಕರು ಸಹ ಇಲ್ಲಿ ಇಲ್ಲಿವರೆಗೂ ಸಹ ಕೂತಿದ್ದೀರಿ. ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ, ಸ್ವಲ್ಪ ಏನಾದರೂ ಈ ಕಾರ್ಯಕ್ರಮವನ್ನು ಆಯೋಜಿಸೋದ್ರಲ್ಲಿ ವ್ಯತ್ಯಾಸಗಳಾಗಿದೆ, ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದ್ದರೆ ಅದನ್ನು ಯಾವುದೇ ರೀತಿಯಾದಂಥ ಬೇರೆ ಅರ್ಥವನ್ನು ಕಲ್ಪಿಸದೇ ಸೊ ನಾವು ಮುಂದಿನ ರೀತಿಯಲ್ಲೂ ಸಹ ಇದೇ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ, ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದ್ದಕ್ಕೆ ಸಹಕರಿಸಿದ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಅಧ್ಯಕ್ಷೀಯ ನುಡಿಗಳನ್ನಾಡಿದ ಪ್ರಾಂಶುಪಾಲರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ ಡಾಕ್ಟರ್ ಅವರೇಕಾಡು ವಿಜಯ್ ಕುಮಾರ್ ಅವರಿಂದ.
ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆ ಒಂಬತ್ತುವರೆಯಿಂದ ಐದು ಗಂಟೆ ಹನ್ನೆರಡು ನಿಮಿಷದವರೆಗೆ ಬಿರುಸಿನ ಈ ಒಂದು ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವಾದ ಅಂತಿಮ ಹಂತದಲ್ಲಿ ನಾವಿದ್ದೇವೆ. ಸಮಾರೋಪ ಸಮಾರಂಭ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದಂಥ ವಿದ್ಯಾವರ್ಧಕ ಪ್ರಥಮ ದರ್ಜೆ ಕಾಲೇಜಿನ ಎಲ್ಲ ಆಡಳಿತ ವ್ಯವಸ್ಥೆಗೆ ನಾನು ಮೊದಲಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ, ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಜೊತೆಗೆ ಈ ಒಂದು ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ ಕಾಲೇಜಿನ ಪ್ರಾಂಶುಪಾಲರಾದ ಹಿರಿಯ ಪ್ರಾಧ್ಯಾಪಕರಾದ ಡಾಕ್ಟರ್ ಎಸ್ ಮರಿಗೌಡ ಅವರಿಗೆ ತುಂಬು ಹೃದಯ ಧನ್ಯವಾದಗಳು. ಅದೇ ರೀತಿ ಈ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮೊಂದಿಗೆ ಬಂದು ಸಮಾರೋಪ ಭಾಷಣವನ್ನು ನೆರವೇರಿಸಿ ಕುವೆಂಪು ವಿಚಾರಧಾರೆಗಳನ್ನು ನಮ್ಮ ಮನಕ್ಕೆ ಮತ್ತು ಮನೆಗೆ ಕೊಂಡೊಯ್ಯಲು ಅವಕಾಶ ಮಾಡಿಕೊಟ್ಟಂಥ ನಾಡಿನ ಹಿರಿಯ ವಿದ್ವಾಂಸರಾದ ಪ್ರೊಫೆಸರ್ ಪಿ ಬೆಟ್ಟೇಗೌಡರಿಗೆ ವಿಶೇಷವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೊಫೆಸರ್ ಎನ್ ಲಕ್ಷ್ಮಿ ಅವರು, ಶೈಕ್ಷಣಿಕ ಡೀನರು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಅವರು ಆಗಮಿಸಬೇಕಾಗಿತ್ತು. ಕೆಲಸದ ಒತ್ತಡದಿಂದ ಅವರು ಬರೋದಕ್ಕಾಗೋದಿಲ್ಲ ಅಂತ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಗೀತೆಯನ್ನು ಹಾಡುವುದರ ಜೊತೆಗೆ ಸಾಹಿತ್ಯದ ವಿಚಾರಧಾರೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಂಥ ಪ್ರೊಫೆಸರ್ ಎಚ್ ವಿಶ್ವನಾಥ್ ಅವರು, ಕುಲಸಚಿವರು ಪರೀಕ್ಷಾಂಗ ಕಾರಾಮೂವಿ, ಇವರಿಗೂ ಕೂಡ ವಿಶೇಷವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಪ್ರೊಫೆಸರ್ ಎಂ ರಮನಾಥಂ ನಾಯ್ಡು ಅವರು, ಡೀನ್ ಅಧ್ಯಯನ ಕೇಂದ್ರ ಕಾರಾಮೂವಿ, ಇವರಿಗೂ ಕೂಡ ವಿಶೇಷವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಪ್ರೊಫೆಸರ್ ಎಸ್ ನಿರಂಜನ್ ರಾಜ್ ಅವರು, ಪ್ರಾಧ್ಯಾಪಕರು ಹಾಗೂ ಹಣಕಾಸು ಅಧಿಕಾರಿಗಳು ಕಾರಾಮೂವಿ, ಇವರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಮ್ಮೊಂದಿಗೆ ವಿದ್ಯಾವರ್ಧಕ ಪ್ರಥಮ ದರ್ಜೆ ಕಾಲೇಜಿನೊಂದಿಗೆ ಹಲವಾರು ಬಾರಿ ಸಂಪರ್ಕ ಮಾಡಿ ಈ ಒಂದು ಕುವೆಂಪು ಅಧ್ಯಯನ ಮತ್ತು ವಿಸ್ತರಣಾ ಕೇಂದ್ರದ ನಿರ್ದೇಶಕರಾದಂಥ ಕನ್ನಡ ಪ್ರಾಧ್ಯಾಪಕರಾದ ಡಾಕ್ಟರ್ ಎನ್ ಆರ್ ಚಂದ್ರೇಗೌಡರು ಬಹಳ ಶ್ರಮ ವಹಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅಲ್ಲದೆ ಈ ಬೆಳಗಿನ ಕಾರ್ಯಕ್ರಮದಿಂದ ಇಷ್ಟು ಹೊತ್ತಿನವರೆಗೂ ನಮ್ಮೊಂದಿಗೆ ಸಹಕರಿಸಿದಂಥ ಕಾರಾಮೂವಿಯ ಸ್ಟುಡಿಯೋ ವಿಭಾಗದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ವಿದ್ಯಾವರ್ಧಕ ಕಾಲೇಜಿನ ಎಲ್ಲ ನಮ್ಮ ಛಾಯಾಚಿತ್ರ ಗ್ರಾಹಕರಿಗೂ ಹಾಗೂ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಅಧ್ಯಾಪಕರಿಗೂ, ಅದೇ ರೀತಿ ಮಾಧ್ಯಮ ಪ್ರತಿನಿಧಿಗಳಿಗೂ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಎಲ್ಲ ಅಧ್ಯಾಪಕ ವರ್ಗದವರಿಗೂ ಹಾಗೂ ಅಧ್ಯಾಪಕೇತರ ನೌಕರರಿಗೂ ಹಾಗೂ ಇಲ್ಲಿ ಆಗಮಿಸಿರುವಂಥ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೂ ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಜೈ ಕರ್ನಾಟಕ.